Welcome to MNAcademy26 YouTube channel. ಸ್ನೇಹಿತರೆ, ಈ ಒಂದು ಅಪ್ಡೇಟ್ ಅಲ್ಲಿ ಅನುದಾನಿತ ಕಾಲೇಜು ಹಾಗೆ ಉಪನ್ಯಾಸಕರು, ಪ್ರಾಧ್ಯಾಪಕರು ಹುದ್ದೆಗಳು ಸೇರಿದಂತೆ ಜೊತೆಗೆ ಬೋಧಕೇತರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಭರ್ಜರಿ ನೇಮಕಾತಿ ನಡೆಯಲಿದ್ದು, ಅಭ್ಯರ್ಥಿಗಳು ಇದರಲ್ಲಿ ತಿಳಿಸಿರುವಂತಹ ವಿದ್ಯಾರ್ಹತೆ, ಈ ಒಂದು ಕ್ವಾಲಿಫಿಕೇಶನ್ ಮಿನಿಮಮ್ ಪರ್ಸೆಂಟೇಜ್ ಇದ್ದಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಅದಕ್ಕೆ ಸಂಬಂಧಿಸಿದಂತೆ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋ ಮುಖಾಂತರ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನೋಡಿ, ಕಾಲೇಜಿನ ಹೆಸರು ಶ್ರೀ ಲಕ್ಷ್ಮಣರಾಯ ಜಾರಕಿಹೊಳಿ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯ, ವಿದ್ಯಾನಗರ, ಗೋಕಾಕ, ಪಿನ್ ಕೋಡ್ 591307, ಜಿಲ್ಲೆ ಬಂದು ಬೆಳಗಾವಿ. ಸ್ನೇಹಿತರೆ, ಒಂದು ನೆನಪಿರಲಿ ಸ್ನೇಹಿತರೆ, ಈ ಒಂದು ಕಾಲೇಜು ಏಡೆಡ್ ಆಗಿರುತ್ತೆ, ಅಂದರೆ ಅನುದಾನಕ್ಕೆ ಒಳಪಟ್ಟಿರುವಂತಹ ಕಾಲೇಜ್ ಆಗಿರುತ್ತೆ. ಯಾವ ಯಾವ ವಿಷಯಗಳಿಗೆ ಹೇಗೆ ಎಲ್ಲ ಅರ್ಜಿ ಸಲ್ಲಿಸಬೇಕು, ಕ್ವಾಲಿಫಿಕೇಶನ್ ಅನ್ನ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ. ವಿಷಯ ಮತ್ತು ಹುದ್ದೆಗಳ ಸಂಖ್ಯೆ, ನೆಕ್ಸ್ಟ್ ಕ್ವಾಲಿಫಿಕೇಶನ್, ಎಂಡಲ್ಲಿ ಸ್ಯಾಲ್ರಿ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡ ವಿಷಯದಲ್ಲಿ ಟೋಟಲ್ ಪೋಸ್ಟು 8 ಪೋಸ್ಟ್ ಇದೆ ಸ್ನೇಹಿತರೆ. ಇದಕ್ಕೆ ಮೇನ್ ಕ್ವಾಲಿಫಿಕೇಶನ್ ಬಂದು MA net ಅಥವಾ ಕೆಸೆಟ್ ಅಥವಾ PhD. Next English ವಿಷಯದಲ್ಲಿ ಟೋಟಲ್ಲು 8 ಪೋಸ್ಟ್ ಇರುವಂಥದ್ದು, ಕ್ವಾಲಿಫಿಕೇಷನ್ ಸೇಮ್. ನೆಕ್ಸ್ಟು ಹಿಂದಿಯಲ್ಲಿ 2 ಪೋಸ್ಟ್ ಇದೆ ಸ್ನೇಹಿತರೆ. ಇದರಲ್ಲಿ MA net ಅಥವಾ ಕೆಸೆಟ್ ಅಥವಾ PhD. Next fourth one history, ಇದರಲ್ಲಿ ಟೋಟಲ್ಲು 8 ಪೋಸ್ಟ್ ಇದೆ. ಇದರಲ್ಲೂ ಅಷ್ಟೇ ಮಾಸ್ಟರ್ ಡಿಗ್ರಿ ಅಂದರೆ MA net ಅಥವಾ ಕೆಸೆಟ್ ಅಥವಾ PhD. Next fifth one ರಾಜ್ಯಶಾಸ್ತ್ರ, ಇದರಲ್ಲಿ 8 ಪೋಸ್ಟ್ ಇದೆ ಸ್ನೇಹಿತರೆ, MA net ಅಥವಾ ಕೆಸೆಟ್ ಅಥವಾ PhD. Next ಸಮಾಜಶಾಸ್ತ್ರದಲ್ಲಿ 4 ಪೋಸ್ಟ್ ಇದೆ, same qualification MA and NET ಅಥವಾ ಕೆಸೆಟ್ ಅಥವಾ PhD. Economic ಅರ್ಥಶಾಸ್ತ್ರದಲ್ಲಿ ಸೇಮ್ ಕ್ವಾಲಿಫಿಕೇಶನ್ 2 ಪೋಸ್ಟ್ ಇದೆ. ನೆಕ್ಸ್ಟು 8ರಲ್ಲಿ ಅಬ್ಸರ್ವ್ ಮಾಡಿ, ವಾಣಿಜ್ಯಶಾಸ್ತ್ರ, ಇದರಲ್ಲಿ 6 ಪೋಸ್ಟ್ ಇದೆ. ಕ್ವಾಲಿಫಿಕೇಶನ್ ಬಂದು MA complete ಆಗಿದ್ದು ನೆಟ್ ಅಥವಾ CET ಅಂದರೆ ಕೆಸೆಟ್ ಅಥವಾ PhD qualified ಆಗಿದ್ದು. ನೆಕ್ಸ್ಟ್ ನೈನ್ತ್ ಒನ್ನು ಫಿಸಿಕ್ಸು, ಭೌತಶಾಸ್ತ್ರ, ಇದರಲ್ಲಿ ಟೋಟಲ್ ಪೋಸ್ಟ್ ಇರುವಂಥದ್ದು 6 ವೇಕೆನ್ಸಿ ಇರುವಂಥದ್ದು ಸ್ನೇಹಿತರೆ. ಇದರಲ್ಲಿ ವಿದ್ಯಾರ್ಹತೆ MSc, net, KSET ಅಥವಾ PhD, ಇವೆರಡರಲ್ಲಿ ನೀವು ಕ್ವಾಲಿಫೈಡ್ ಆಗಿದ್ದರೂ ನಡೆಯುತ್ತೆ, ಓಕೆನಾ? ಯಾವುದು? ಕೆಸೆಟ್ ಅಥವಾ ನೆಟ್. ನೆಕ್ಸ್ಟ್ ಒನ್ನು 10ರಲ್ಲಿ ರಸಾಯನಶಾಸ್ತ್ರ, ಕೆಮಿಸ್ಟ್ರಿ, ಟೋಟಲ್ ಪೋಸ್ಟ್ 6 ಇದೆ. ಕ್ವಾಲಿಫಿಕೇಷನ್ ಬಂದು MSc, NET, KSET or PhD. Next ಮ್ಯಾಥಮೆಟಿಕ್ಸಲ್ಲಿ 6 post ಇದೆ. ಒಂದು ಕ್ವಾಲಿಫಿಕೇಷನ್ MSc, net ಅಥವಾ ಕೆಸೆಟ್ ಅಥವಾ PhD, ಈ ಮೂರರಲ್ಲಿ ಯಾವುದಾದ್ರೂ ಒಂದರಲ್ಲಿ ನೀವು ಅರ್ಹತೆಯನ್ನು ಪಡೆದಿದ್ರೆ ನಡೆಯುತ್ತೆ. ನೆಕ್ಸ್ಟ್ ಸಬ್ಜೆಕ್ಟ್ is ಸಸ್ಯಶಾಸ್ತ್ರ ಅಂದರೆ ಬಾಟ್ನಿ, ಕ್ವಾಲಿಫಿಕೇಷನ್ ಬಂದು MSc, net ಅಥವಾ ಕೆಸೆಟ್ ಆರ್ PhD. ಅರ್ಹತೆಗಳಲ್ಲಿ ಮೂರರಲ್ಲಿ ಒಂದು ನೆನಪಿರಲಿ, ಓಕೆನಾ? ನೆಕ್ಸ್ಟ್ ಒನ್ ಪ್ರಾಣಿಶಾಸ್ತ್ರ ಅಂದರೆ ಜಿಯಾಲಜಿ, ಟೋಟಲ್ ಪೋಸ್ಟ್ ಇರುವಂಥದ್ದು 4 ಇದೆ. ಕ್ವಾಲಿಫಿಕೇಶನ್ MSc, net ಅಥವಾ ಕೆಸೆಟ್ ಅಥವಾ PhD. Next one 14ರಲ್ಲಿ ದೈಹಿಕ ನಿರ್ದೇಶಕರು ಅಂದರೆ ಫಿಸಿಕಲ್ ಡೈರೆಕ್ಟರ್, ಇದರಲ್ಲಿ 2 ಪೋಸ್ಟ್ ಇದೆ. ಕ್ವಾಲಿಫಿಕೇಶನ್ ಬಂದು MFD ಆಗಿರಬೇಕು. ಜೊತೆಗೆ ಅರ್ಹತೆಗಳಲ್ಲಿ ನೋಡೋದಾದರೆ ಕೆಸೆಟ್, ನೆಟ್ ಅಥವಾ PhD ಮೂರರಲ್ಲಿ ಒಂದು ಕ್ವಾಲಿಫೈಡ್ ಆಗಿರಬೇಕಾಗುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋವನ್ನ ಎಂಡುವರೆಗೂ ಕೇಳಿದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಲಭ್ಯ. ಯಾಕೆಂದ್ರೆ ಇದರಲ್ಲಿ ಮಾಸ್ಟರ್ ಡಿಗ್ರಿ ಇಂತಿಷ್ಟೇ ಪರ್ಸೆಂಟೇಜ್ ಅಂತ ಇರಬೇಕಾಗುತ್ತೆ. ಹಾಗೆ ಕೆಸೆಟ್, ನೆಟ್ ಆರ್ PhD ಮೂರರಲ್ಲಿ ಒಂದರಲ್ಲಿ ನೀವು ಕ್ವಾಲಿಫೈಡ್ ಆಗಿದ್ರೆ ಈ ಒಂದು ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಲಾಸ್ಟ್ 15th ಅಲ್ಲಿ ಅಬ್ಸರ್ವ್ ಮಾಡಿ, ಗ್ರಂಥಪಾಲಕರು, ಲೈಬ್ರರಿಯಲ್ಲಿ, ಇದರಲ್ಲಿ 2 ಪೋಸ್ಟ್ ಇದೆ. ಕ್ವಾಲಿಫಿಕೇಶನ್ ಬಂದು LIB librarian course complete ಮಾಡಿಕೊಂಡು KSET or NET or PhD ಮೂರರಲ್ಲಿ ಒಂದನ್ನು ನೀವು ಕ್ವಾಲಿಫೈಡ್ ಆಗಿದ್ದರೆ ನಡೆಯುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಬೋಧಕೇತರ ಹುದ್ದೆಗಳು, FDA SDAಗೆ ರಿಲೇಟೆಡ್ ಆಗಿರ್ತಕ್ಕಂತಹ ಹುದ್ದೆಗಳಿವು. ಅಬ್ಸರ್ವ್ ಮಾಡಿ ಸ್ನೇಹಿತರೆ ಸ್ಕ್ರೀನನ್ನು. 16ರಲ್ಲಿ ಕಚೇರಿ ಅಧೀಕ್ಷಕರು, ಇದರಲ್ಲಿ ನಾಲ್ಕು ಪೋಸ್ಟ್ ಇದೆ. ಇದರಲ್ಲಿ ಕ್ವಾಲಿಫಿಕೇಷನಲ್ಲಿ ನೋಡೋದಾದರೆ ಯಾವುದೇ ಒಂದು ಪದವಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರಬೇಕು, ಜೊತೆಗೆ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಈ ಒಂದು ಸರ್ಟಿಫಿಕೇಟ್ ನಿಮಗೆ ಮಸ್ಟ್ ಆ್ಯಂಡ್ should, ಓಕೆನಾ? ನೆಕ್ಸ್ಟ್ 17ರಲ್ಲಿ ಅಬ್ಸರ್ವ್ ಮಾಡಿ, ಪ್ರಥಮ ದರ್ಜೆ ಸಹಾಯಕರು FDA, ಇದರಲ್ಲಿ ನಾಲ್ಕು ಪೋಸ್ಟ್ ಇದ್ದು ಕ್ವಾಲಿಫಿಕೇಷನ್ ನೋಡೋದಾದರೆ ಯಾವುದೇ ಪದವಿ ಕಂಪ್ಲೀಟ್ ಆಗಿರಬೇಕು, ಜೊತೆಗೆ ಕಂಪ್ಯೂಟರ್ ಜ್ಞಾನ and certificate must and should ಅಂತ ಹೇಳ್ತಿರುವಂಥದ್ದು. ನೆಕ್ಸ್ಟ್ SDAಲ್ಲಿ ನೋಡೋದಾದರೆ ಟೋಟಲ್ ಪೋಸ್ಟ್ ಎಂಟು ವೇಕೆನ್ಸಿ ಇದೆ. ಇದರಲ್ಲಿ ಕ್ವಾಲಿಫಿಕೇಷನ್ ದ್ವಿತೀಯ PUC ಅಥವಾ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. PUC complete ಆಗಿದ್ರೆ ಸಾಕು, ಜೊತೆಗೆ ಕಂಪ್ಯೂಟರ್ ಜ್ಞಾನ ಒಂದು ಸರ್ಟಿಫಿಕೇಟ್. ನೆಕ್ಸ್ಟ್ 19ರಲ್ಲಿ ಬೆರಳಚ್ಚುಗಾರರು, ಇದರಲ್ಲಿ ನಾಲ್ಕು ವೇಕೆನ್ಸಿ ಇದೆ. ನಿಮ್ಮ ಕ್ವಾಲಿಫಿಕೇಷನ್ ಬರೋದಾದರೆ ಇದರಲ್ಲಿ ಮೇನು ಸೆಕೆಂಡ್ PUC complete ಆಗಿದ್ದು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಸೀನಿಯರ್ ಟೈಪಿಂಗ್ ಸರ್ಟಿಫಿಕೇಟನ್ನು ಹೊಂದಿರಬೇಕಾಗುತ್ತೆ. ಹಾಗೆ ಕಂಪ್ಯೂಟರ್ ಜ್ಞಾನವನ್ನು ಒಂದು ಸರ್ಟಿಫಿಕೇಟನ್ನು ಸಹ ಪಡೆದಿರಬೇಕಾಗುತ್ತೆ. ಇನ್ನೊಂದ್ಸತಿ ಕ್ಲಾರಿಟಿ ಕೊಡ್ತೀನಿ ನೋಡಿ. ಈ ಒಂದು ಬೆರಳಚ್ಚುಗಾರರಿಗೆ ನೀವು ಸೆಕೆಂಡ್ PUC complete ಆಗಿದ್ರೆ ಸಾಕು, ಕನ್ನಡ ಮತ್ತು ಇಂಗ್ಲೀಷಲ್ಲಿ ಸೀನಿಯರ್ ಸರ್ಟಿಫಿಕೇಟನ್ನು ನೀವು ಪಡೆದಿರಲೇಬೇಕು. ನೆಕ್ಸ್ಟ್ 20ರಲ್ಲಿ ಅಬ್ಸರ್ವ್ ಮಾಡಿ, ಪ್ರಯೋಗಾಲಯ ಸಹಾಯಕರು, ಇದರಲ್ಲಿ 12 ಪೋಸ್ಟ್ ಇದೆ ಸ್ನೇಹಿತರೆ. ಕ್ವಾಲಿಫಿಕೇಶನ್ ಬಂದು ದ್ವಿತೀಯ PUC ವಿಜ್ಞಾನ ವಿಭಾಗ ಹಾಗೂ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟ್ 21ರಲ್ಲಿ ಗ್ರಂಥಾಲಯ ಸಹಾಯಕರು, ಇದರಲ್ಲಿ ಟೋಟಲ್ ಪೋಸ್ಟ್ ಬಂದು ಆರು ಪೋಸ್ಟ್ ಇದೆ. ಕ್ವಾಲಿಫಿಕೇಶನ್ ಬಂದು BLIB ಆಗಿದ್ದು, ಅಂದರೆ ಈ ಒಂದು ಪದವಿಯನ್ನು ಪಡೆದಿರಬೇಕಾಗುತ್ತೆ. ನೆಕ್ಸ್ಟ್ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಕಂಪ್ಯೂಟರ್ ಜ್ಞಾನ plus certificate must and should ಇರಲೇಬೇಕು ಸ್ನೇಹಿತರೆ. ನೆಕ್ಸ್ಟು ಮೇನ್ ಇಂಪಾರ್ಟೆಂಟ್ ಆಗಿ ಒಂದು ಸ್ಯಾಲ್ರಿ ಪರ್ಪಸ್ ಹೇಗಿರುತ್ತೆ, ಸ್ಯಾಲ್ರಿ ಟಾಪಿಕ್ಗೆ ಬರೋದಾದರೆ ಇಲ್ಲಿ ಅವರು ತಿಳಿಸಿರುವಂತೆ ಈ ಒಂದು ವೇತನವನ್ನು UGC ನಿಯಮಾವಳಿಗಳ ಅನುಸಾರವಾಗಿ ನಿಮಗೆ ವೇತನವನ್ನು ನೀಡಲಾಗುವುದು ಅಂತ ಹೇಳಿದ್ದಾರೆ. ಇದಿಷ್ಟು ಸ್ಯಾಲ್ರಿ ಟಾಪಿಕ್. ಆದರೆ ಈ ಒಂದು ಹುದ್ದೆಗಳಿಗೆ ನೀವೆಲ್ಲ ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ, ಯಾವ ಒಂದು ಇಂತಿಷ್ಟು ಪರ್ಸೆಂಟೇಜ್ ಮಸ್ಟ್ ಆ್ಯಂಡ್ should ಅಂತ ಹೇಳಿದ್ದಾರೆ, ನೋಡೋಣ ಬನ್ನಿ. ನೋಡಿ, ಸಂಬಂಧಪಟ್ಟ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ 55ರಷ್ಟು ಅಂಕಗಳನ್ನು ನೀವು ಪಡೆದಿರಲೇಬೇಕಾಗುತ್ತೆ. ಹಾಗೆ ST SC ಅಭ್ಯರ್ಥಿಗಳಿಗೆ ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ 50ರಷ್ಟು ಅಂಕಗಳನ್ನು ಪಡೆದಿರಬೇಕು ಅಂತ ಹೇಳಿದರೆ. ನೆಕ್ಸ್ಟ್ ಈ ಹುದ್ದೆಗಳಿಗೆ ಆಸಕ್ತ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಅಂದರೆ ನೋಡಿ, ಆಸಕ್ತರು ದಿನಾಂಕ 23-7-2025ರೊಳಗಾಗಿ ಇಲ್ಲಿ ತಿಳಿಸಿರ್ತಕ್ಕಂತಹ ಮೇಲ್ ಐಡಿಗೆ, ಈ ಒಂದು ಮೇಲ್ ಐಡಿ ವಿಳಾಸಕ್ಕೆ ನಿಮ್ಮ ಸ್ವಂತ ವಿವರಗಳು ಹಾಗೆ ಶೈಕ್ಷಣಿಕ ದಾಖಲೆಗಳ ಛಾಯಾಚಿತ್ರಗಳನ್ನು, ಅಂದರೆ ಫೋಟೋ ಕಾಪಿ ಕಡ್ಡಾಯವಾಗಿ ನೀವು ಮೇಲ್ ಐಡಿ ಮುಖಾಂತರ ಕಳಿಸ್ಬೇಕಾಗುತ್ತೆ. ನೆಕ್ಸ್ಟು ನೀವು ಸಂದರ್ಶನಕ್ಕೆ ಹೋಗುವಾಗ ನಿಮ್ಮ ಎಲ್ಲ ಪ್ರಮಾಣ ಪತ್ರಗಳನ್ನು ಅಲ್ಲಿ ನೀವು ತೋರಿಸ್ಬೇಕಾಗುತ್ತೆ, ಅಂದರೆ ಹಾಜರುಪಡಿಸಬೇಕು. ನಿಮ್ಮನ್ನು ಹೇಗೆ ಆಯ್ಕೆ ಮಾಡ್ಕೊತಾರೆ ಅನ್ನೋದಾದರೆ ಸ್ನೇಹಿತರೆ, ಇಲ್ಲಿ ತಿಳಿಸಿರುವಂತೆ ಈ ಎಲ್ಲ ಹುದ್ದೆಗಳ ನೇಮಕಾತಿಯನ್ನು ಅರ್ಹತೆ ನೋಡಿ, it's very important, ಅರ್ಹತೆ, ವಯೋಮಿತಿ ಹಾಗೂ ಮೀಸಲಾತಿ ಅನ್ವಯ ಸರ್ಕಾರದ ನಿಯಮಾವಳಿಗಳಂತೆ ನಿಮ್ಮನ್ನು ನೇಮಕ ಮಾಡ್ಕೊಳ್ತಾರೆ, ಅಂದರೆ ನಿಮ್ಮನ್ನು ಆಯ್ಕೆ ಮಾಡ್ಕೊತಾರೆ. ನೋಡಿ, ಸರ್ಕಾರದ ನಿಯಮಾವಳಿಗಳಂತೆ ನಿಮ್ಮನ್ನು ನೇಮಕಾತಿ ಮಾಡ್ಕೊತೀವಿ ಅಂತ ಅವರೇ ಹೇಳಿದ್ದಾರೆ. ನೆಕ್ಸ್ಟ್ ಈ ಒಂದು ಹುದ್ದೆಗಳಿಗೆ ಸಂದರ್ಶನದ ದಿನಾಂಕ, ಸಮಯವನ್ನು ಕೊಟ್ಟಿರುವಂಥದ್ದು ನೋಡಿ. ಸಂದರ್ಶನ ದಿನಾಂಕ 27-7-2025, ಸ್ಥಳ LET college, Vidyanagar, Gokak. ಇಲ್ಲಿ ನಿಮಗೆ ಸಂದರ್ಶನವನ್ನು ಏರ್ಪಡಿಸಿರ್ತಾರೆ. ಜೊತೆಗೆ ಸಮಯವನ್ನು ನೋಡೋದಾದರೆ ಮುಂಜಾನೆ 9 ಗಂಟೆಗೆ ಸಂದರ್ಶನವನ್ನು ನೀವು ಮೌಖಿಕ ಹಾಗೂ ಮಾದರಿ ಪಾಠ ಬೋಧನೆ, ಅಂದರೆ ಡೆಮೋ ಸೆಷನ್ ಆಧಾರದ ಮೇಲೆ ನಡೆಸಲಾಗುವುದು ಅಂತ ಹೇಳಿರುವಂಥದ್ದು ಸ್ನೇಹಿತರೆ. ಆದರೆ ಒಂದು ನೆನಪಿರಲಿ, ನಿಮಗೆ ಸಂದರ್ಶನದಲ್ಲಿ ನಿಮ್ಮ ಸಬ್ಜೆಕ್ಟ್ ವೈಸ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆದ ಕ್ವಶನ್ಸನ್ನು ಕೇಳ್ಬೋದು, ಥಿಯರೀಸ್ ಕೇಳ್ಬೋದು. ಹಾಗೆ ಡೆಮೋದಲ್ಲಿ ಚೆನ್ನಾಗಿ ನಿಮ್ಮ ಕಮ್ಯುನಿಕೇಷನ್ ಚೆನ್ನಾಗಿರಲಿ, ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ, ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ಇಲ್ಲಿ ತಿಳಿಸಿರುವಂತಹ ಸುಮಾರು ನಾಲ್ಕು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಕರೆ ಮಾಡಿ ಕೇಳಿ. ಈ ಒಂದು ಅಪ್ಡೇಟ್ ಬಂದಿರುವಂತಹ ದಿನಾಂಕ ಗೋಕಾಕ 12 ಜುಲೈ 2025ರಂದು. ಸ್ನೇಹಿತರೆ, ಒಂದಷ್ಟು ಡಿಲೇ ಆಯಿತು, ಈ ಒಂದು ಮಾಹಿತಿಯನ್ನು ಬೇಗ ಅಪ್ಡೇಟ್ ಮಾಡಲಿಕ್ಕಾಗಿಲ್ಲ, ವರ್ಕ್ ಲೋಡ್ ಹೆವಿ ಇರೋದ್ರಿಂದ. ಸೊ ಇದಷ್ಟು ಮಾಹಿತಿ ನಿಮಗಾಗಿ ತಿಳಿಸಿರುವಂಥದ್ದು. ಮತ್ತೊಮ್ಮೆ ಹೇಳ್ತಿದ್ದೀನಿ ಸ್ನೇಹಿತರೆ, ನೀವು ಸಂದರ್ಶನಕ್ಕೆ ಹೋಗುವಾಗ ನಿಮ್ಮ ಒರಿಜಿನಲ್ ವಿತ್ ಜೆರಾಕ್ಸ್ ಡಾಕ್ಯುಮೆಂಟ್ಸನ್ನು ನೀಟಾಗಿ ಚೆಕ್ ಮಾಡಿಕೊಂಡು ಹೋಗಿ, ವಿತ್ ನಿಮ್ಮ ಫೋಟೋ ಕಾಪಿಯನ್ನು ಕ್ಯಾರಿ ಮಾಡಿ. ವೆರಿ ಇಂಪಾರ್ಟೆಂಟ್ ಇದು, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ ಈ ಒಂದು ಆಪರ್ಚುನಿಟಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ಸಾಧ್ಯವಾದಷ್ಟು ಶೇರ್ ಮಾಡಿ, ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ದಿನಾಂಕದೊಳಗೆ ಅಂತ ಹೇಳ್ತಾ, ಇದೇ ಥರದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ subscribe to bell icon all ಎನ್ನುವ ಆಪ್ಷನ್ಗೆ ಸೆಲೆಕ್ಟ್ ಮಾಡಿ, because ಇದಕ್ಕೆ ಸಂಬಂಧಿಸಿ ಉಪಯುಕ್ತ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ರೀಚ್ ಆಗುತ್ತೆ.